ನಮಸ್ತೆ ವೀಕ್ಷಕರೇ, ಇದು ವಿಟಮಿನ್ ಸೊಪ್ಪು ಅಂತ ಹೇಳ್ತೇವೆ. ನಮ್ಮ ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ಬೇರೆ ಕಡೆಯಲ್ಲೂ ಬಳಸ್ಬೋದು. ಈ ವಿಟಮಿನ್ ಸೊಪ್ಪಲ್ಲಿ ಯಥೇಚ್ಛವಾದಂಥ ವೈಟಮಿನ್ಸ್ಗಳು, ಜೀವಸತ್ವಗಳು ಇರೋದ್ರಿಂದ ಇದಕ್ಕೆ ವಿಟಮಿನ್ ಸೊಪ್ಪು ಅನ್ನುವಂಥ ಹೆಸರು. ಇದರಿಂದ ಮಾಡುವಂತಹ ರುಚಿಯಾದಂತಹ ಚಟ್ನಿಯನ್ನು ಇವತ್ತು ತಿಳ್ಕೊಳ್ಳೋಣ. ಈ ಚಟ್ನಿ ಮಾಡಲಿಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ಗಳು ಸಾಸಿವೆ, ಇಂಗು, ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪ್ ಹಾಗೂ ಉದ್ದಿನ ಬೇಳೆ, ಹಸಿಮೆಣಸು ಸ್ವಲ್ಪ ಮತ್ತು ಕರಿಬೇವಿನ ಸೊಪ್ಪು. ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಒಂದು ಚಮಚ ಆಗುವಷ್ಟು ಸಸ್ಯ ಸಂಜೀವಿನಿಯ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ತುಂಬ ಕಮ್ಮಿ ಸಾಕಾಗತ್ತೆ. ಎಣ್ಣೆ ಬಿಸಿ ಆದ ಮೇಲೆ ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆ. ಸಾಸಿವೆಯನ್ನು ಹಾಕಿದ ಮೇಲೆ ಅದು ಚಟ್ಪಟ್ ಶಬ್ದ ಬರುವ ತನಕ ಕಾಯಬೇಕು. ಅದೇ ರೀತಿ ಸಿಡಿಯಲು ಶುರುವಾದ ಮೇಲೆ ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳುವಂಥದ್ದು. ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕ್ಕೊಳ್ಳೋದು. ಪೌಡರ್ ಇಂಗನ್ನು ಅಥವಾ ಪೇಸ್ಟ್ ಇಂಗನ್ನು ಬಳಸ್ಬೋದು. ನಂತರ ಒಂದು ಚಿಕ್ಕ ಪೀಸು ಹಸಿಮೆಣಸು, ಇದು ನಮ್ಮನೇಲೇ ಆಗಿರೋದು, ಖಾರ ಇಲ್ಲದೆ ಇರುವಂಥದ್ದು. ಹಾಗೆ ಕರಿಬೇವಿನ ಸೊಪ್ಪು. ನಂತರ ವಿಟಮಿನ್ ಸೊಪ್ಪನ್ನು ಎಲೆಗಳನ್ನ ಬಿಡಿಸ್ಕೊಂಡು ಒಗ್ಗರಣೆಗೆ ಹಾಕಿ ಗ್ಯಾಸನ್ನು ಆಫ್ ಮಾಡಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪನ್ನು ಒಂದು ಅರ್ಧ ಚಮಚ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಸಾಣಿಕಟ್ಟ ಉಪ್ಪನ್ನು ಹಾಕ್ಕೊಳ್ತೇವೆ. ಈಗ ಈ ಎಣ್ಣೆಯ ಬಿಸಿಯಲ್ಲಿ ಇದನ್ನು ಬೇಯಲು ಬಿಡುವಂಥದ್ದು. ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ತಣಿಸಿಕೊಳ್ಳೋಣ, ತಣಿಲಿಕ್ಕೆ ಬಿಡೋಣ. ಇದು ತಣಿದ ನಂತರ ಕಾಯಿ ತುರಿಯನ್ನು ಹಾಕಿ ರುಬ್ಬಿದರೆ ಗೊಜ್ಜು ಸಿದ್ಧವಾಗತ್ತೆ. ಕಾಯಿ ತುರಿಗೆ ತಣಿದಂತಹ ಈ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳೋಣ. ಈಗ ರುಚಿಯಾದ ಆರೋಗ್ಯಕರವಾದಂತಹ ವಿಟಮಿನ್ ಸೊಪ್ಪಿನ ಗೊಜ್ಜು ಸವಿಯಲು ಸಿದ್ಧ.
ಬಿಸಿ ಬಿಸಿ ಅನ್ನದ ಜೊತೆಯಲ್ಲಿ ಈ ಒಂದು ಮಳೆಗಾಲದಲ್ಲಿ ಈ ಗೊಜ್ಜನ್ನು ಕಲಸಿ ಊಟ ಮಾಡಿದರೆ ಆಹಾ, ತುಂಬ ರುಚಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀವು ನೀರನ್ನು ಹಾಕಿ ಬಿ ರುಬ್ಬಿಕೊಂಡ್ರೆ, ಇದರ ಜೊತೆ ತಾಜಾ ಕಡಿದಂತಹ ಮಜ್ಜಿಗೆಯನ್ನು ಹಾಕಿದರೆ ರುಚಿಯಾದಂತಹ ತಂಬಳಿ ಕೂಡ ಸಿದ್ಧವಾಗತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಈ ಸುಲಭವಾದಂತಹ ಆರೋಗ್ಯಕರವಾದಂತಹ ರೆಸಿಪಿಯನ್ನು, ಮತ್ತು ಹೇಗಿತ್ತು ರುಚಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.